ಹಿಂದಿನ ಭಾಗದಲ್ಲಿ ಸುರಕ್ಷಾ ಮಾಡಿರೋ ಡ್ರಾಮಾದಿಂದ ಕೀರ್ತನ್ಗೆ ತುಂಬಾನೇ ಕೋಪ ಬರುತ್ತೆ. ಹಾಗಾಗಿ ಅವಳನ್ನ ಅಲ್ಲೇ ಪಾರ್ಕಲ್ಲಿ ಬಿಟ್ಟು ಸೀದಾ ಮನೆಗೆ ಬರ್ತಾನೆ. ಆದರೆ ಆಮೇಲೆ ಗೊತ್ತಾಗತ್ತೆ ಸುರಕ್ಷಾ ಎಷ್ಟೇ ರಾತ್ರಿ ಆದರೂ ಕೂಡ ವಾಪಸ್ ಮನೆಗೆ ಬಂದಿಲ್ಲ ಅಂತ. ಆ ವಿಷಯನ ಕೇಳಿ ಕೀರ್ತನ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಯಾಕೆಂದ್ರೆ ಪಾರ್ಕಲ್ಲಿ ರೌಡಿಗಳು ಬೇರೆ ಅವಳ ಹತ್ರ ಮಿಸ್ಬಿಹೇವ್ ಮಾಡ್ತಾ ಇದ್ರು. ಮತ್ತೆ ಅವ್ರ ಕೈಯಲ್ಲಿ ಏನಾದರೂ ಸಿಕ್ಕಾಕೊಂಡ ಏನಾಯ್ತೋ ಏನೋ ಅಂತ ಟೆನ್ಷನ್ನಲ್ಲಿ ಪಾರ್ಕ್ ಕಡೆ ಹೋಗ್ತಾನೆ. ಆದರೆ ದೇವ್ರ ದಯೆಯಿಂದ ಸುರಕ್ಷನಿಗೆ ಏನೂ ತೊಂದರೆ ಆಗ್ತಾನೆ ಪಾರ್ಕಲ್ಲೇ ಇರ್ತಾಳೆ. ಅವಾಗ ಗೊತ್ತಾಗತ್ತೆ ಈ ಸೊಂಟ ನೋವು ನಡೆಯೋದಕ್ಕಾಗಲ್ಲ ಅನ್ನೋದು ನಿಜಾನೇ, ಇದೆಲ್ಲ ಡ್ರಾಮಾ ಅಲ್ಲ ಅಂತ. ಹಾಗಾಗಿ ಕೀರ್ತನ್ ತನ್ನ ಕೋಪನ ಕಂಟ್ರೋಲ್ ಮಾಡಿಕೊಂಡು ಸುರಕ್ಷನ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾನೆ. ಆದರೆ ಇಷ್ಟು ದಿನ ಬೇರೆಯವರು ತನ್ನ ಕಾಲ್ ಕೆಳಗೆ ಇರಬೇಕು ಅಂತ ಯೋಚನೆ ಮಾಡ್ತಿದ್ದ ಸುರಕ್ಷಾ ಇವಾಗ ತಾನು ಯೋಚನೆನೇ ಬದಲಾಯಿಸಿದಾಳೆ. ತುಂಬ ಹೊಸ ಹೊಸ ಪ್ರಯತ್ನಗಳನ್ನು ಮಾಡಬೇಕು, ನಾನು ಎಲ್ಲರೂ ಹಾಗೇನೆ ಇರಬೇಕು, ಎಲ್ರಿಗೂ ಗೌರವ ಕೊಡಬೇಕು ಅಂತೆಲ್ಲ ಯೋಚನೆ ಮಾಡ್ತಿದ್ದಾಳೆ. ನಿಜವಾಗ್ಲೂ ಸುರಕ್ಷಾ ಬದಲಾಗ್ತಿದ್ದಾಳ ಅಥವಾ ಇದರಲ್ಲೂ ಏನಾದರೂ ನಾಟಕ ಇದೆಯಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಮಗಳೇ, ಹೇಗಿದೆಯಮ್ಮ? ಇವಾಗ ಸೊಂಟ ನೋವೆಲ್ಲ ಕಡಿಮೆ ಆಗಿದೆಯಾ? ನಾಳೆಯಿಂದ ನೀನೇನೋ ಕಾಲೇಜಿಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಂತೆ ನಿನ್ನಮ್ಮ ಹೇಳ್ತಾ ಇದ್ಲು, ಹೌದಾ?
ಹಾಂ ಹೌದಪ್ಪ, ನನಗಿವಾಗ ಸ್ವಲ್ಪ ಪರವಾಗಿಲ್ಲ. ನಿಂತ್ಕೊಳ್ಳೋದಕ್ಕೆ, ಕೂರೋದಕ್ಕೆ, ನಡೆಯೋದಕ್ಕೆ ಎಲ್ಲದಕ್ಕೂ ಆಗತ್ತೆ. ಅದು ಅಲ್ಲದೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಇಂಟರ್ನಲ್ಸು ಎಕ್ಸಾಮ್ಸು ಅಂತ ಬರುತ್ತೆ. ಹಾಗಾಗಿ ಕ್ಲಾಸಿಗೆ ಹೋಗಿಲ್ಲ ಅಂದರೆ ಏನು ಓದೋದಕ್ಕೆ ಆಗಲ್ಲ.
ಅದು ನಿಜ ಅನ್ನೋ ಮಗಳೇ, ನೀನೇನು ಚಿಂತೆ ಮಾಡಬೇಡ, ಓದಿನ ಕಡೆ ಗಮನ ಕೊಡು. ಕೀರ್ತನ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಬೇಡ. ಹೇಗೋ ನಾನಿದ್ದೀನಲ್ವಾ, ಅವನಿಗೆ ಒಂದು ಗತಿ ಕಾಣಿಸ್ತೀನಿ. ನೀನು ಅವನ ಬಗ್ಗೆ ಏನು ತಲೆ ಕೆಡ್ಸ್ಕೋಬೇಡ. ನೀನು ಕಾಲೇಜಿಗೆ ಹೋಗೋ ಅಷ್ಟರಲ್ಲಿ ಅವನು ಗೇಟ್ ಪಾಸ್ ತಗೊಂಡಿರ್ತಾನೆ.
ಅಂದರೆ ಏನಪ್ಪ ಹೇಳ್ತಿದ್ದೀರಾ ನೀವು?
ಅದೇ ಕಣಮ್ಮ, ನೀನು ಹೇಳ್ತಾ ಇದ್ದಲ್ಲ ಕಾಲೇಜಿಗೆ ಕೀರ್ತನ್ ಬರಬಾರ್ದು, ಅವನಿಂದ ನಾನು ತಲೆ ತಗ್ಗಿಸ್ಬೇಕಾಗಿದೆ, ಎಲ್ರ ಮುಂದೆ ಅವಮಾನ ಆಗ್ತಿದೆ ಅಂತ. ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ. ಹೇಗೂ ನಿಮ್ಮ ಪ್ರಿನ್ಸಿಪಾಲ್ ಇದ್ದಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಕೈನ ಸ್ವಲ್ಪ ಬೆಚ್ಚಗೆ ಮಾಡಿ ನಮ್ಮನೆ ದುಡ್ಡಿನ ರುಚಿ ತೋರಿಸಿದ್ರೆ ಅವ್ರು ಖಂಡಿತವಾಗ್ಲೂ ಏನೋ ಒಂದು ರೀಸನ್ ಕೊಟ್ಟು ಕೀರ್ತನ್ನ ಕಾಲೇಜಿಂದ ಹೊರಗಾಕ್ತಾರೆ. ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ. ಇನ್ಮೇಲೆ ಆ ಕಾಲೇಜಲ್ಲಿ ನಿನಗೆ ಸಿಗೋ ವ್ಯಾಲ್ಯೂ ಸಿಕ್ಕೇ ಸಿಗತ್ತೆ. ನೀನು ಆರಾಮಾಗಿ ಕಾಲೇಜಿಗೆ ಹೋಗಿ ನಿನ್ಗೇನು ಬೇಕೋ ಅದನ್ನು ಮಾಡಿಕೊಂಡು ನೆಮ್ಮದಿಯಾಗಿರುವಂತೆ ಮಗಳೇ.
ಅಯ್ಯಯ್ಯೋ, ಇದೇನಪ್ಪ ಹೇಳ್ತಿದ್ದೀರಾ? ಹಾಗೆಲ್ಲ ಮಾಡಬೇಡಿ ಅಪ್ಪ, ಪಾಪ ಅವನು ಓದಿಗೆ ತೊಂದರೆ ಆಗತ್ತೆ.
ಏನು ಅವನು ಓದಿಗೆ ತೊಂದರೆ ಆಗುತ್ತಾ? ಏನಮ್ಮ ನೀನು? ಮೊನ್ನೆ ಎಲ್ಲ ಅವನನ್ನ ಆ ಕಾಲೇಜಿಂದ ಕಳಿಸ್ಬೇಕು, ನನ್ನ ವ್ಯಾಲ್ಯೂ ಕಡಿಮೆ ಆಗ್ತಿದೆ ಅಂತ ಹೇಳ್ತಾ ಇದ್ದೆ. ಇವಾಗ ನೋಡಿದ್ರೆ ದಿಢೀರಂತ ಅವನು ಓದಿನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಾ?
ಹೌದಪ್ಪ, ನಾನು ಇಷ್ಟು ದಿನ ಅವನ ಬಗ್ಗೆ ತುಂಬಾನೇ ತಪ್ಪಾಗಿ ತಿಳ್ಕೊಂಡಿದ್ದೆ. ಆದ್ರೆ ಇವಾಗಲೇ ನನಗೂ ಅರ್ಥ ಆಗಿದ್ದು ಅವ್ನು ಎಷ್ಟು ಒಳ್ಳೆಯವನು, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅಂತ. ಅದಕ್ಕೆ ನಾನು ಬದಲಾಗಬೇಕು ಅನ್ಕೊಂಡಿದ್ದೀನಿ. ಈ ಕೋಪ, ದುರಂಕಾರ ಇದನ್ನೆಲ್ಲ ಬಿಟ್ಟು ನಾನು ಎಲ್ರ ಥರನೇ ಇರಬೇಕು ಅನ್ಕೊಂಡಿದ್ದೀನಪ್ಪ. ಈ ದುಡ್ಡೇನು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದ್ರೆ ಒಳ್ಳೆ ಮನ್ಸು ಎಲ್ರಿಗೂ ಇರಲ್ಲ ಅಲ್ವಾ ಅಪ್ಪ? ಅಪ್ಪ, ನಿಜ ಹೇಳ್ಬೇಕು ಅಂದ್ರೆ ಕೀರ್ತನಿಗೆ ಬಂದಿರೋ ರ್ಯಾಂಕಿಂಗ್ನಲ್ಲಿ ಕರೆಕ್ಟಾಗೇ ಇದೆ. ಅವ್ನ್ ಖಂಡಿತ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಓದ್ತಾನೆ. ನನಗೆ ಮೊನ್ನೆ ಬಂದು ಒಂದ್ ಸ್ವಲ್ಪ ಕ್ಲಾಸಲ್ಲಿ ಆಗಿರೋದನ್ನ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳಿದ್ದೆ. ಅದಕ್ಕೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ದ ಗೊತ್ತಾ? ಅದರಲ್ಲೇ ಅರ್ಥ ಆಯ್ತು ಅವನು ನನಗಿಂತ ತುಂಬಾ ಬ್ರಿಲಿಯಂಟ್ ಇದ್ದಾನೆ ಅಂತ. ಹಾಗಾಗಿನೇ ಕಾಲೇಜಲ್ಲಿ ಸಿಗೋ ಫ್ರೀ ಫೆಸಿಲಿಟಿ ಅವನಿಗೆ ಹೋಗಿದ್ದು. ಅದರಲ್ಲಿ ತಪ್ಪೇ ಇಲ್ಲಪ್ಪ. ನನಗೂ ಇವಾಗಲೇ ಅರ್ಥ ಆಗಿದ್ದು ಇಷ್ಟು ದಿನ ನಾನು ತಿಳ್ಕೊಂಡಿದ್ದೆಲ್ಲ ತಪ್ಪು ಅಂತ. ಏನ್ ಗೊತ್ತಾ ಅಪ್ಪ, ನಾಳೆಯಿಂದ ನಾನು ಕೂಡ ಅವನ ಹತ್ರನೇ ಟ್ಯೂಷನಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಓದ್ತಾನೆ, ಅವನ ಜೊತೆಗೆ ನಾನು ಇದ್ದು ಓದಿದ್ರೆ ಖಂಡಿತವಾಗ್ಲೂ ನಾನು ರ್ಯಾಂಕಿಂಗ್ ಬರ್ತೀನಲ್ವಾ? ಅಪ್ಪ, ನಿನ್ನೆ ಕೇಳ್ತಾ ಇರೋದು, ಏನು ಮಾತಾಡ್ದೆ ಹಾಗೆ ನಿಂತಿದ್ಯಾ, ಏನಾಯ್ತು?
ಆ ಆ ಹೌದಮ್ಮ, ನೀನು ಅವನ ಜೊತೆ ಟ್ಯೂಷನ್ ತಗೊಂಡ್ರೆ ಫಸ್ಟ್ ರ್ಯಾಂಕೇ ಬರ್ತೀಯ. ಸರಿ, ಹಾಗಾದರೆ ನೀನು ರೆಸ್ಟ್ ಮಾಡು, ನನಗೆ ಬೇರೆ ಕೆಲಸ ಇದೆ, ನಾನು ಹೊರಡ್ತೀನಿ. ಅಲ್ಲ, ಇಷ್ಟು ದಿನ ಅವನು ಕಂಡ್ರೇ ಆಗ್ತಾ ಇರಲಿಲ್ಲ. ಅವನು ನಮ್ಮನೆ ಎಂಜಲ್ ಕೂಳ್ ತಿನ್ನೋನು ಅಂತೆಲ್ಲ ಬೈತಾ ಇದ್ಲು. ಇವಾಗೇನೋ ದಿಢೀರಂತ ಅವನ ಬಗ್ಗೆ ಇಷ್ಟೆಲ್ಲ ವಹಿಸ್ಕೊಂಡು ಮಾತಾಡ್ತಾ ಇದ್ದಾಳೆ. ಯಾಕೋ ಒಳ್ಳೆ ಲಕ್ಷಣ ಅಲ್ಲ ಅನ್ನಿಸ್ತಿದೆ. ಯಾವುದಕ್ಕೂ ನಮ್ಮ ಹುಷಾರಲ್ಲಿ ನಾವಿರಬೇಕು.
ಅಯ್ಯೋ ಚಿಕ್ಕಮ್ಮೋರೆ, ನೀವು ನಮ್ಮನೆವರೆಗೂ ಬಂದಿದ್ದೀರಾ? ಏನಾದ್ರೂ ಆಗ್ಬೇಕಿತ್ತಾ? ಒಂದ್ಸರಿ ಹೇಳ್ ಕಳ್ಸಿದ್ರೆ ನಾವೇ ಬರ್ತಾ ಇದ್ವಿ, ನೀವ್ ಯಾಕೆ ಬರೋದಕ್ಕೆ ಹೋದ್ರಿ? ಅಯ್ಯೋ ಆಂಟಿ. ಏನು ಆಂಟಿನಾ? ಅಲ್ಲ, ಬಾಯಿ ಎತ್ತಿದ್ರೆ ಸಾಕು ಮನೆ ಕೂಲಿ ಕೆಲಸ ಮಾಡೋರು, ಕೆಲಸದವರು, ಎಂಜಲ್ ಕೂಳ್ ತಿನ್ನೋರು ಸಾವಿತ್ರಿ ಅಂತ ಹೆಸರು ಹಿಡಿದು ಕರಿತಾ ಇದ್ರು. ಇವಾಗೇನು ದಿಢೀರಂತ ಆಂಟಿ ಅಂತ ಕರೀತಿದ್ದಾರೆ. ನೋಡಿ, ಇನ್ಮೇಲಿಂದ ನನ್ನನ್ನ ಸುರಕ್ಷಾ ಅಂತ ಕರೀರಿ, ಅದು ಬಿಟ್ಟು ಹೀಗೆ ಚಿಕ್ಕಮ್ಮವರು ಹಾಗೆಲ್ಲ ಕರಿಬೇಡಿ. ನಾನು ನಿಮ್ ಮಗಳು ವಯಸ್ಸೋಳಲ್ವಾ, ಹಾಗಾಗಿ ನೀವು ನನ್ನ ಹೆಸರಿಟ್ಟೆ ಕರೀರಿ ಆಯ್ತಾ? ಅಯ್ಯಯ್ಯೋ, ಇದೇನ್ ಹೀಗೆ ಹೇಳ್ತಿದ್ದೀರಾ ಚಿಕ್ಕಮ್ಮವ್ರೆ? ನಾವು ನಿಮ್ಮನೆ ಕೆಲಸ ಮಾಡೋರು, ಹಾಗಿರುವಾಗ ನನ್ನನ್ನ ನೀವು ಹೆಸರಿಟ್ಟು ಕರಿಬೇಕು, ನಾನ್ ನಿಮ್ಮನ್ನ ಚಿಕ್ಕಮ್ಮವ್ರೆ ಅಂತಾನೆ ಕರಿಬೇಕು, ಅದೇ ಪದ್ಧತಿ ಅಲ್ವಾ? ನೀವ್ ಹೀಗೆ ನನ್ನ ಆಂಟಿ ಅನ್ನೋದಾಗ್ಲಿ, ನಾನ್ ನಿಮ್ಮನ್ನ ಹೆಸರಿಡ್ದು ಕರೆಯೋದಾಗ್ಲಿ, ಇದೆಲ್ಲ ಗೊತ್ತಾದ್ರೆ ನಿಮ್ಮಪ್ಪ ನನ್ನನ್ನ ಕೆಲ್ಸದಿಂದಾನೇ ತೆಗೆದ್ಬಿಡ್ತಾರಮ್ಮ.
ಅಯ್ಯೋ ಆಂಟಿ, ನೀವು ಯಾಕೆ ಗಾಬರಿ ಆಗ್ತಿದ್ದೀರಾ? ನೋಡಿ, ನಾನಿದ್ದೀನಲ್ವಾ, ಅಪ್ಪನ ಹತ್ರ ನಾನು ಮಾತಾಡ್ತೀನಿ. ಇನ್ಮೇಲಿಂದ ನೀವು ಮಾತ್ರ ನನ್ನ ಸುರಕ್ಷಾ ಅಂತಾನೆ ಕರಿಬೇಕು. ಹಾ, ಹಾಗೆ ಇಷ್ಟು ದಿನ ನನ್ನಿಂದ ನಿಮಗೆ ತುಂಬಾನೇ ನೋವಾಗಿದೆ, ನನ್ನ ಕ್ಷಮಿಸ್ಬಿಡಿ ಆಯ್ತಾ? ಎಲ್ಲಿ ಕೀರ್ತನ್ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಕಾಲೇಜಿಗೆ ಹೋಗ್ಬಿಟ್ನಾ? ಹಾ ಹಾ ಹೌದು, ಅವನು ಅವನಿಗೇನೋ ಸ್ಪೆಷಲ್ ಕ್ಲಾಸ್ ಇದೆಯಂತಲ್ಲ, ನಿಮಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ, ಹಾಗಾಗಿ ಅವನು ಅವಾಗಲೇ ಹೋದ. ಓ ಹೌದಾ, ಸರಿ ಹಾಗಾದ್ರೆ ನಾನು ಅವನಿದಾನೇನೋ ಅವನ ಜೊತೆನೆ ಕಾಲೇಜಿಗೆ ಹೋಗೋಣ ಅನ್ಕೊಂಡು ಬಂದೆ. ಸರಿ, ನನಗೂ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ ಆಂಟಿ. ಅಯ್ಯಯ್ಯೋ, ಇದೇನಿದು ಚಿಕ್ಕಮ್ಮೋರು ಇಷ್ಟೆಲ್ಲ ದಿಢೀರ್ ಬದಲಾವಣೆ ಹೇಗಾದ್ರು? ಯಾವಾಗ್ಲೂ ಅವ್ರಿಗೆ ಇಷ್ಟ ಆಗಿರೋ ಯಾವ್ದೋ ಹರ್ಕುಲ್ ಮುರ್ಕುಲ್ ಬಟ್ಟೆ ಹಾಕೊಳ್ತಾ ಇದ್ರು, ಇವಾಗ ನೋಡಿದ್ರೆ ಈಗ ಲಂಗ ದಾವಣಿ ಹಾಕೊಂಡು ನಮ್ಮನೆವರೆಗೂ ಬಂದಿದ್ದಾರೆ. ಅದು ಬೇರೆ ನನ್ನ ಮಗನ್ ಸುದ್ದಿ ಕೇಳ್ತಿದ್ದಾರೆ, ನನ್ನನ್ನ ಆಂಟಿ ಅಂತ ಕರಿತಿದ್ದಾರೆ, ಅವ್ರನ್ನ ಹೆಸರಿಟ್ಟು ಕರಿಬೇಕು ಅಂತಿದಾರಲ್ಲ, ಏನು ಇಷ್ಟೆಲ್ಲ ದಿಢೀರಂತ ಅದು ಹೇಗ್ ಬದಲಾವಣೆ ಆದ್ರು? ಸುರಕ್ಷಾ ಈ ದಿಢೀರ್ ಬದಲಾವಣೆ ನೋಡಿ ಸಾವಿತ್ರಿಗೆ ತುಂಬಾನೇ ಶಾಕಿಂಗು ಸರ್ಪ್ರೈಸಿಂಗ್ ಅನ್ಸುತ್ತೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ, ಏನ್ ನಂಬೇಕು ಅಂತಾನೂ ಅರ್ಥ ಆಗಲ್ಲ. ಹೇ ಕೀರ್ತನ್, ಸುರಕ್ಷಾ ಏನೋ ಬಿದ್ದು ಪೆಟ್ ಮಾಡ್ಕೊಂಡಿದ್ದಾಳೆ ಅಂತ ಎಲ್ರೂ ಮಾತಾಡ್ತಾ ಇದ್ರು, ಹೌದೇನೋ? ಇವಾಗ ಹೇಗಿದ್ದಾಳೆ?
ಹಾಂ ಹೌದು ಪಿಂಕಿ, ಇವಾಗ ಆರಾಮಿದ್ದಾಳೆ, ಏನು ತೊಂದರೆ ಇಲ್ಲ. ಕಾಲೇಜಿಗೆ ಇನ್ನೊಂದು ಎರಡು ದಿನದಲ್ಲಿ ಬರ್ತಾಳೆ ಅನಿಸುತ್ತೆ. ಅವಳಿಗೆ ಆಗಿದ್ದೇನು ತಪ್ಪಿಲ್ಲ, ಹಾಗೆ ಆಗಬೇಕು. ಇನ್ನೊಂದು ಸ್ವಲ್ಪ ಸೊಂಟ ಮುರಿದಿದ್ರೆ ಸರಿ ಆಗ್ತಿತ್ತು. ದಿಮಾಕು ಕೊಬ್ಬೆಲ್ಲ ಕರ್ಗಿರತ್ತಿವಾಗ. ಲೋ ಮಚ್ಚ, ಹಾಗೆಲ್ಲ ಮಾತಾಡಬಾರ್ದು ಕಣೋ. ಯಾರೋ ಒಬ್ರು ಕಷ್ಟದಲ್ಲಿರುವಾಗ ಅವ್ರನ್ನ ನೋಡಿ ಆಡ್ಕೊಂಡ್ರೆ ಆ ಕಷ್ಟ ನಮಗೂ ಬರುತ್ತೆ ನೋಡು. ಏನೋ ಆಗಿದ್ದಾಯ್ತು, ಪಾಪ ಅವಳು ಇವಾಗ ಸದ್ಯಕ್ಕೆ ನೋವಲ್ಲಿದ್ದಾಳೆ. ನಾವು ಅವಳ ಬಗ್ಗೆ ಹೀಗೆಲ್ಲ ಮಾತಾಡೋದು ಸರಿಯಲ್ಲ.
ಏ ಹೌದು, ಕೀರ್ತನ್ ಹೇಳ್ತಿರೋದು ಸರಿಯಾಗಿದೆ. ಏನು ಅವಳು ಮೊದ್ಲಿಂದಾನೂ ಅದೇ ತರಾನೇ ಇರೋದು ಅನ್ಸತ್ತೆ, ಹಾಗಾಗಿ ನಮ್ ಜೊತೆನೂ ಹಾಗೆ ನಡ್ಕೊಂಡಿದ್ದಾಳೆ. ಹೋಗ್ಲಿ ಬಿಡು, ಇವಾಗೇನೋ ಪೆಟ್ಟಾಗಿದ್ಯಲ್ಲ, ಬೇಗ ಹುಷಾರಾಗಿ ಕಾಲೇಜಿಗೆ ಬಂದ್ರೆ ಸಾಕು. ಅರೆ, ನಾವು ಸುರಕ್ಷನ್ ಬಗ್ಗೆ ಮಾತಾಡ್ತಾ ಇರುವಾಗ ಅವಳೇ ಬಂದ್ಲು ನೋಡಿಲಿ, ಎಷ್ಟು ಡಿಫ್ರೆಂಟ್ ಆಗಿ ಬಂದಿದ್ದಾಳೆ.
ಆ ಇ- ಇ- ಇದೇನೇ ಸುರಕ್ಷಾ, ನೀನು ಲಂಗ ದಾವಣಿ ಹಾಕೊಂಡು ಕಾಲೇಜಿಗೆ ಬಂದ್ಬಿಟ್ಟಿದ್ಯಾ? ಏನು ವಿಶೇಷ?
ಹೇ ಹಾಯ್ ಗೈಸ್, ವಿಶೇಷ ಅಂತ ಏನೂ ಇಲ್ಲ, ಸುಮ್ಮನೆ ಯಾಕೋ ಲಂಗ ದಾವಣಿ ಹಾಕೊಳ್ಬೇಕು ಅನ್ನಿಸ್ತು. ಹೇಗ್ ಕಾಣ್ತಾ ಇದ್ದೀನಿ? ಸುರಕ್ಷಾ, ನಿಜ ಹೇಳ್ಬೇಕು ಅಂದ್ರೆ ನೀನ್ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಯಾ. ನಿನ್ ಕ್ಯೂಟಾಗಿ ಕಾಣಿಸ್ತಿರೋದ್ ನೋಡಿನೇ ನಾನು ಟ್ರೈ ಮಾಡ್ಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಯಾ.
<laughs> ಹೌದೌದು, ಪಿಂಕಿ ಹೇಳಿದ್ ಸರಿಯಾಗೇ ಇದೆ. ಸುರಕ್ಷಾ, ನೀನು ತುಂಬ ಪ್ರೀತಿಯಾಗಿ ಕಾಣ್ತಾ ಇದೀಯಾ.
ಕೀರ್ತನ್, ನೀನ್ ಹೇಳಲೇ ಇಲ್ಲ ನಾನು ಹೇಗ್ ಕಾಣ್ತಾ ಇದ್ದೀನಿ ಅಂತ.
ಆ ಹಾಂ ಸುರಕ್ಷಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಛೇ, ಅಲ್ಲ, ಇವನ್ ಸ್ವಲ್ಪ ಅದನ್ನೇ ನಗ್ತಾ ನಗ್ತಾ ಹೇಳಿದ್ರೆ ಇವನ್ ಗಂಟೆನ್ ಖಾಲಿ ಆಗುತ್ತೆ, ಅದನ್ನು ಮುಖ ಊದಿಸ್ಕೊಂಡು ಹೇಳ್ತಾನೆ. ಹೇ ಹಾಯ್ ಕೀರ್ತನ್, ಹೇಗಿದೆಯೋ?
ಹೇ ದೀಪು, ನೀನೇನೆ ಇಲ್ಲಿ? ನಿನ್ನ ನೋಡ್ದೆ ಎಷ್ಟು ಟೈಮ್ ಆಯ್ತೆ. I really miss you so much ಕಣೆ.
ಅಲ್ಲ, ಸುರಕ್ಷಾ ಯಾಕೆ ಕೀರ್ತನನ್ನ ಇಂಪ್ರೆಸ್ ಮಾಡಬೇಕು ಅಂತ ನೋಡ್ತಾ ಇದ್ದಾಳೆ? ಇದ್ರ ಮಧ್ಯ ಈ ದೀಪು ಅಂತ ಬಂದಿದ್ದಾಳಲ್ಲ, ಅವಳು ಯಾರು? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.